ಎಲ್ಲರಿಗೂ ನಮಸ್ಕಾರ. S yoga tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇತಿಹಾಸದಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಅವನು ದೇವಸ್ಥಾನ ಕಟ್ಟಲಿಲ್ಲ, ಆದರೆ ಲಕ್ಷಾಂತರ ಭಕ್ತರನ್ನ ಪಡೆದ. ಅವನು ಒಂದು ದೇಶದ ಪ್ರಧಾನಿಯಾಗಿರಲಿಲ್ಲ, ಆದರೆ ಜಗತ್ತಿನ ದೊಡ್ಡಣ್ಣ ಅಮೆರಿಕವನ್ನೇ ನಡುಗಿಸಿದ. ಜಗತ್ತು ಇವನನ್ನ ಪ್ರೀತಿಯಿಂದ ಭಗವಾನ್ ಎಂದು ಕರೆಯಿತು. ಅದೇ ಜಗತ್ತು ಅವನನ್ನ ದ್ವೇಷದಿಂದ ಸೆಕ್ಸ್ ಗುರು ಎಂದು ಜರೆಯಿತು. ಅವರೇ ಚಂದ್ರಮೋಹನ್ ಜೈನ್ ಅಲಿಯಾಸ್ Acharya Rajneesh ಓಶೋ. ಕೇವಲ ಲೈಂಗಿಕತೆಯ ಬಗ್ಗೆ ಮಾತನಾಡಿದ್ದಕ್ಕೆ ಇವರು ಫೇಮಸ್ ಆದ್ರ ಅಥವಾ ಅದರ ಹಿಂದೆ ಯಾರಿಗೂ ಅರ್ಥವಾಗದ ಬೇರೆ ಯಾವುದೋ ನಿಗೂಢ ಸತ್ಯವಿತ್ತ? ತೊಂಬತ್ಮೂರು ರೋಲ್ಸ್ ರಾಯ್ಸ್ ಕಾರುಗಳ ಒಡೆಯ ಬರಿಗಾಲಲ್ಲಿ ನಡೆದಿದ್ದು ಎಲ್ಲಿಗೆ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅರ್ಥವೇ ಆಗದ ಅಧ್ಯಾಯವಾದ ಓಶೋ ಅವರ ಬದುಕಿನ ಪುಟಗಳನ್ನ ಒಂದೊಂದಾಗಿ ತೆರೆಯೋಣ. ಓಶೋ ಅವರ ಕತೆ ಶುರುವಾಗೋದು ಡಿಸೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಮಧ್ಯಪ್ರದೇಶದ ಕುಚ್ವಾಡ ಎಂಬ ಪುಟ್ಟ ಹಳ್ಳಿಯಲ್ಲಿ. ಓಶೋ ಅವರು ಹುಟ್ಟಿದಾಗ ಅಳಲೇ ಇಲ್ವಂತೆ, ಮೂರು ದಿನವಾದರೂ ಹಾಲನ್ನು ಸಹ ಕುಡಿಲಿಲ್ವಂತೆ. ಆದ್ರೆ ಓಶೋ ಅವರ ಬದುಕಿನ ದಿಕ್ಕು ಬದಲಿಸಿದ್ದು ಶಿಕ್ಷಣವಲ್ಲ, ಸಾವು. ಓಶೋ ತಮ್ಮ ತಂದೆ ತಾಯಿಯ ಬಳಿ ಬೆಳೆಯಲಿಲ್ಲ. ಅವರು ಬೆಳೆದಿದ್ದು ತಮ್ಮ ಅಜ್ಜನ ಜೊತೆ, ಅಂದ್ರೆ ತಾಯಿಯ ತಂದೆಯ ಜೊತೆ. ಅಜ್ಜನ ಮನೆಯಲ್ಲಿ ಓಶೋ ಅವರಿಗೆ ಪ್ರಪಂಚದ ಎಲ್ಲಾ ಸ್ವಾತಂತ್ರ್ಯ ಕೊಟ್ಟಿದ್ದರು. ಆದರೆ ಓಶೋಗೆ ಏಳು ವರ್ಷವಿದ್ದಾಗ ಅವರ ಪ್ರೀತಿಯ ಅಜ್ಜ ತೀರಿಕೊಂಡರು. ಆಗ ಬಾಲಕ ಓಶೋ ಅಜ್ಜನ ಶವವನ್ನು ಚಕ್ಕಡಿಯಲ್ಲಿ ತೆಗೆದುಕೊಂಡು ಸ್ಮಶಾನಕ್ಕೆ ಹೋಗುವವರೆಗೂ ಶವದ ಪಕ್ಕದಲ್ಲಿಯೇ ಕುಳಿತು, ಇವರು ಎಲ್ಲಿಗೆ ಹೋಗುತ್ತಿದ್ದಾರೆ, ಸಾವು ಎಂದರೇನು ಎಂದು ಕಣ್ಣು ಮಿಟುಕಿಸದೆ ನೋಡುತ್ತಾ ಕುಳಿತಿದ್ದರಂತೆ. ಇದಾದ ಕೆಲವೇ ವರ್ಷಗಳಲ್ಲಿ ಅವರ ಬಾಲ್ಯದ ಗೆಳತಿ ಮತ್ತು ಅವರ ಪ್ರೀತಿಯ ಸಂಬಂಧಿ ಶಶಿ ಎಂಬ ಪುಟ್ಟ ಹುಡುಗಿ ಟೈಫಾಯ್ಡ್ನಿಂದ ತೀರಿಕೊಳ್ಳುತ್ತಾಳೆ. ಈ ಎರಡು ಸಾವುಗಳು ಬಾಲಕ ರಜನೀಶ್ ಮನಸ್ಸಿನಲ್ಲಿ ಆಳವಾಗಿ ನಾಟಿಬಿಟ್ಟವು. ನಾನು ಪ್ರೀತಿಸಿದವರೆಲ್ಲ ಸತ್ತು ಹೋಗುತ್ತಿದ್ದಾರೆ, ನಾಳೆ ನಾನು ಸಾಯುತ್ತೇನೆ, ಹಾಗಾದರೆ ಬದುಕಿನ ಅರ್ಥವೇನು ಎಂಬ ಒಂಟಿತನ ಅವರನ್ನು ಆವರಿಸಿತು. ಈ ಒಂಟಿತನವೇ ಅವರನ್ನ ಧ್ಯಾನದ ಕಡೆಗೆ ತಳ್ಳಿತು. ಸಾವು ಮತ್ತು ಒಂಟಿತನದ ಪ್ರಶ್ನೆಗಳು ಅವರನ್ನ ನಿದ್ದೆ ಮಾಡಲು ಬಿಡಲಿಲ್ಲ. ಅವರು ಯೌವನಕ್ಕೆ ಕಾಲಿಟ್ಟಾಗ ವಿಪರೀತ ತಲೆನೋವಿನಿಂದ ಬಳಲುತ್ತಿದ್ದರು. ಡಾಕ್ಟರ್ಗಳು ಕಾಯಿಲೆ ಎಂದುಕೊಂಡರು, ಆದರೆ ಅದು ಧ್ಯಾನದ ಸಂಕೇತವಾಗಿತ್ತು ಮತ್ತು ಧ್ಯಾನದ ಪ್ರಕ್ರಿಯೆಯಾಗಿತ್ತು. ಮಾರ್ಚ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಐವತ್ಮೂರು, ಜಬಲ್ಪುರದ ಭವಂತರ್ಲಾಲ್ ಪಾರ್ಕ್. ರಾತ್ರಿ ಸುಮಾರು ಒಂದು ಗಂಟೆ. ಅಲ್ಲಿನ ಮೌಲ್ಶ್ರೀ ಮರದ ಕೆಳಗಡೆ ಓಶೋ ಕುಳಿತಿದ್ದರು. ಅವರು ಹೇಳುತ್ತಾರೆ, ಆ ಕ್ಷಣದಲ್ಲಿ ನಾನೇನು ಮಾಡಲಿಲ್ಲ, ಸುಮ್ಮನೆ ಕುಳಿತಿದ್ದೆ. ಇದ್ದಕ್ಕಿದ್ದಂತೆ ನನ್ನಲ್ಲಿದ್ದ ನಾನು ಈಗೋ ಸತ್ತು ಹೋದ. ಪ್ರಪಂಚ ಮತ್ತು ನಾನು ಬೇರೆಯಲ್ಲ ಎಂಬ ಸತ್ಯ ನನಗೆ ತಿಳಿಯಿತು. ಅದೇ ಜ್ಞಾನೋದಯ. ಅಲ್ಲಿಯವರೆಗೂ ಇದ್ದ ಚಂದ್ರಮೋಹನ್ ಜೈನ್ ಅಲ್ಲಿಗೆ ಮುಗಿದು ಹೋದರು. ಜ್ಞಾನೋದಯದ ನಂತರ ಅವರು ಹಿಮಾಲಯಕ್ಕೆ ಹೋಗಿ ಸನ್ಯಾಸಿಯಾಗಲಿಲ್ಲ. ಬದಲಿಗೆ ಅವರು ಸಮಾಜದ ಮಧ್ಯೆಯೇ ಉಳಿದರು. ಫಿಲಾಸಫಿ ಪ್ರೊಫೆಸರ್ ಆದರು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅವರು ಇಡೀ ಭಾರತವನ್ನು ಸುತ್ತಿದ್ದರು. ಆಗ ಅವರನ್ನ Acharya Rajneesh ಎನ್ನುತ್ತಿದ್ದರು. ಅವರು ಗಾಂಧೀಜಿಯವರ ಅಹಿಂಸೆಯನ್ನು, ಸಮಾಜವಾದವನ್ನು ಮತ್ತು ಬಡತನವನ್ನು ಟೀಕಿಸಿದರು. ಭಾರತ ಬಡತನವನ್ನ ಪೂಜಿಸುತ್ತದೆ, ಅದು ತಪ್ಪು, ನಾವು ಸಂಪತ್ತನ್ನ ಸೃಷ್ಟಿಸಬೇಕು ಎಂದು ವಾದಿಸಿದರು. ಅವರು ತಾರ್ಕಿಕ ಮಾತುಗಳಿಗೆ ಬುದ್ಧಿವಂತರು ಮಾರು ಹೋದರು. ಆದರೆ ಸಂಪ್ರದಾಯವಾದಿಗಳು ವಿರೋಧಿಸಲು ಶುರು ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮುಂಬೈಗೆ ಬರುತ್ತಾರೆ. ಅಲ್ಲಿ ಅವರು ಯೋಗ ಮತ್ತು ಧ್ಯಾನಕ್ಕೆ ಒಂದು ಹೊಸ ರೂಪ ಕೊಟ್ಟರು. ಸ್ನೇಹಿತರೆ, ನೀವು ಯೋಗಪಟುಗಳಾಗಿದ್ದರೆ ಇದನ್ನ ಗಮನದಲ್ಲಿಟ್ಟು ಕೇಳಿ. ಓಶೋ ಹೇಳಿದರು, ಪತಂಜಲಿ ಯೋಗ ಸೂತ್ರಗಳು ಅದ್ಭುತ, ಆದರೆ ಅವು ಐದು ಸಾವಿರ ವರ್ಷಗಳ ಹಳೆಯವು. ಅಂದಿನ ಮನುಷ್ಯ ಶಾಂತವಾಗಿದ್ದ, ನೇರವಾಗಿ ಧ್ಯಾನಕ್ಕೆ ಕುಳಿತುಕೊಳ್ಳಬಲ್ಲವನಾಗಿದ್ದ. ಆದರೆ ಇಂದಿನ ಮನುಷ್ಯನ ಮನಸ್ಸು ಕಸದಿಂದ ತುಂಬಿದೆ, ಒತ್ತಡದಲ್ಲಿದೆ. ಅವನು ನೇರವಾಗಿ ಕಣ್ಣು ಮುಚ್ಚಿ ಕುಳಿತರೆ ಅವನಿಗೆ ಹುಚ್ಚು ಹಿಡಿಯುತ್ತದೆ. ಅದಕ್ಕೆ ಅವರು ಸಂಭೋಗದಿಂದ ಸಮಾಧಿಯ ಬಗ್ಗೆ ಮಾತನಾಡಿದರು. ನಿಮ್ಮ ಲೈಂಗಿಕತೆಯನ್ನು, ನಿಮ್ಮ ಕೋಪವನ್ನು, ನಿಮ್ಮ ಭಾವನೆಯನ್ನು ದಮನ ಮಾಡಬೇಡಿ, ಅದನ್ನು ಹೊರಹಾಕಿ. ಕಸ ಹೊರಗೆ ಹೋದರೆ ಮಾತ್ರ ಧ್ಯಾನ ಒಳಗೆ ಬರಲು ಸಾಧ್ಯ ಎಂದು ಸಾರಿದರು. ಲೈಂಗಿಕತೆ ಒಂದು ಟ್ಯಾಬೋ ಆಗಿದ್ದ ಕಾಲದಲ್ಲಿ ಸನ್ಯಾಸಿಯೊಬ್ಬ ಬೆಡ್ರೂಮ್ ವಿಷಯ ಮಾತನಾಡಿದ್ದೇ ದೊಡ್ಡ ಆಘಾತವಾಯಿತು. ಮಾಧ್ಯಮಗಳು ಅವರಿಗೆ ಸೆಕ್ಸ್ ಗುರು ಎಂಬ ಹಣೆಯ ಪಟ್ಟಿಯನ್ನು ಕಟ್ಟಿದವು. ಆದರೆ ಓಶೋ ನಗುನಗುತ್ತಾ ಹೇಳಿದರು, ನಾನು ನಿಮ್ಮ ರೋಗವನ್ನು ಗುಣಪಡಿಸಲು ಬಂದ ಡಾಕ್ಟರ್, ನನ್ನನ್ನೇ ನೀವು ಕೆಟ್ಟವನು ಎನ್ನುತ್ತಿದ್ದೀರಿ ಎಂದು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪುಣೆ ಆಶ್ರಮ ಶುರುವಾಯಿತು. ಇಲ್ಲಿ ಓಶೋ ಜಗತ್ತಿಗೆ ಪರಿಚಯಿಸಿದ್ದು ಡೈನಾಮಿಕ್ ಮೆಡಿಟೇಷನ್, ಸಕ್ರಿಯ ಧ್ಯಾನ. ಇಲ್ಲಿ ಜನ ಕಿರುಚುತ್ತಿದ್ದರು, ಅಳುತ್ತಿದ್ದರು, ಕುಣಿಯುತ್ತಿದ್ದರು, ಬೆವರುತ್ತಿದ್ದರು. ಇದು ಸಾಂಪ್ರದಾಯಿಕ ಯೋಗಕ್ಕೆ ವಿರುದ್ಧವಾಗಿತ್ತು. ಆದರೆ ಮನಃಶಾಸ್ತ್ರಜ್ಞರು ಇದು ಮಾನಸಿಕ ಆರೋಗ್ಯಕ್ಕೆ ಬೆಸ್ಟ್ ಎಂದು ಒಪ್ಪಿಕೊಂಡರು. ಓಶೋ ಇಲ್ಲಿ ಜೋರ್ಬಾದಿ ಬುದ್ಧ ಎಂಬ ಹೊಸ ಮಾನವನ ಪರಿಕಲ್ಪನೆ ತಂದರು. ಹೊರಗೆ ಜೋರ್ಬಾನಂತೆ ಐಷಾರಾಮಿಯಾಗಿ ಬದುಕು, ಒಳಗಡೆ ಬುದ್ಧನಂತೆ ಶಾಂತವಾಗಿರು, ಲೈಫ್ ಅನ್ನು ಎಂಜಾಯ್ ಮಾಡುವುದೇ ನಿಜವಾದ ಸನ್ಯಾಸ ಎಂದರು. ಲಕ್ಷಾಂತರ ವಿದೇಶಿಯರು, ಡಾಕ್ಟರ್ಗಳು, ವಿಜ್ಞಾನಿಗಳು ಪುಣೆಗೆ ಹರಿದು ಬಂದರು. ಪುಣೆ ಜಗತ್ತಿನ ಆಧ್ಯಾತ್ಮಿಕ ರಾಜಧಾನಿಯಾಯಿತು. ಸ್ನೇಹಿತರೆ, ಭಾರತದಲ್ಲಿ ಓಶೋ ಅವರಿಗೆ ವಿರೋಧ ಮತ್ತು ಆರೋಗ್ಯ ಸಮಸ್ಯೆ ಹೆಚ್ಚಾದಾಗ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅವರು ಮೌನಕ್ಕೆ ಜಾರಿದರು ಮತ್ತು ಅಮೆರಿಕಕ್ಕೆ ಹೋದರು. ಅಮೆರಿಕದ ಒರೆಗಾನ್ ಎಂಬ ಮರುಭೂಮಿಯಲ್ಲಿ ಅರವತ್ನಾಲ್ಕು ಸಾವಿರ ಎಕರೆ ಜಾಗವನ್ನ ಖರೀದಿಸಿದರು. ಅಲ್ಲಿ ನಡೆದಿದ್ದು ಪವಾಡವೇ ಸರಿ. ಕೆಂಪು ಬಟ್ಟೆ ಧರಿಸಿದ ಸಾವಿರಾರು ಸನ್ಯಾಸಿಗಳು ಹಗಲು ರಾತ್ರಿ ದುಡಿದು ಮರುಭೂಮಿಯಲ್ಲಿ ಒಂದು ಇಡೀ ನಗರವನ್ನೇ ಕಟ್ಟಿದರು. ಅದಕ್ಕೆ ರಜನೀಶ್ಪುರಂ ಎಂಬ ಹೆಸರಿಟ್ಟರು. ಸ್ವಂತ ಏರ್ಪೋರ್ಟ್, ಸ್ವಂತ ಡ್ಯಾಮ್, ಸ್ವಂತ ಕರೆನ್ಸಿ, ಸ್ವಂತ ಪೊಲೀಸ್ ಮತ್ತು ತೊಂಬತ್ಮೂರು ರೋಲ್ಸ್ ರಾಯ್ಸ್ ಕಾರುಗಳು. ಓಶೋ ಪ್ರತಿದಿನ ಹೊಸ ರೋಲ್ಸ್ ರಾಯ್ಸ್ ಕಾರಿನಲ್ಲಿ ಬಂದು ಶಿಷ್ಯರಿಗೆ ದರ್ಶನ ಕೊಡುತ್ತಿದ್ದರು. ನಾನು ಬಡತನವನ್ನ ದ್ವೇಷಿಸುತ್ತೇನೆ ಎಂದು ಹೇಳುವ ಮೂಲಕ ಅಮೆರಿಕದ ಶ್ರೀಮಂತಿಕೆಗೆ ಸವಾಲು ಹಾಕಿದರು. ಆದರೆ ಎಲ್ಲಾ ಸಾಮ್ರಾಜ್ಯಗಳಿಗೂ ಅಂತ್ಯ ಇರುತ್ತದೆ. ಅದೇ ರೀತಿ ಓಶೋ ಮೌನವಾಗಿದ್ದಾಗ ಆಶ್ರಮದ ಆಡಳಿತ ನಡೆಸುತ್ತಿದ್ದ Ma Anand Sheela ಮತ್ತು ಆಕೆಯ ತಂಡ ಅಧಿಕಾರಕ್ಕೆ ಹುಚ್ಚರಾದರು. ಹತ್ಯೆಯ ಸಂಚು ಮತ್ತು ಬಯೋಟೆರರಿಸಂ, ವಿಷಾಹಾರ ಪ್ರಯೋಗ ಮುಂತಾದ ಆರೋಪಗಳು ಕೇಳಿಬಂದವು. ಕೊನೆಗೆ ಓಶೋ ಮೌನ ಮುರಿದರು. ಶೀಲಾಳ ತಂಡ ಅಲ್ಲಿಂದ ಓಡಿ ಹೋಯಿತು. ಅಮೆರಿಕ ಸರ್ಕಾರ ಇದೇ ಅವಕಾಶಕ್ಕೆ ಕಾಯುತ್ತಿತ್ತು. ಅವರು ಓಶೋ ಅವರನ್ನ ಬಂಧಿಸಿದರು. ಜೈಲಿನಲ್ಲಿ ಓಶೋಗೆ ಸರಿಯಾದ ಹಾಸಿಗೆ ನೀಡಲಿಲ್ಲ. ಅವರನ್ನ ಸರಪಳಿಯಲ್ಲಿ ನಡೆಸಿದರು. ಅಷ್ಟೇ ಅಲ್ಲ, ಜೈಲಿನಲ್ಲಿ ತಮಗೆ ಥಾಲಿಯಂ ಎಂಬ ಸ್ಲೋ ಪಾಯಿಸನ್ ವಿಷಯವನ್ನು ನೀಡಲಾಗಿದೆ ಎಂದು ಸ್ವತಃ ಓಶೋ ಅವರೇ ಆರೋಪಿಸಿದರು. ಅಮೆರಿಕ ಅವರನ್ನ ಗಡಿಪಾರು ಮಾಡಿತು. ನಂತರ ಅವರು ಪ್ರಪಂಚದ ಇಪ್ಪತ್ತೊಂದು ದೇಶಗಳಿಗೆ ಹೋಗಲು ಪ್ರಯತ್ನಿಸಿದರು. ಆದರೆ ಅಮೆರಿಕದ ಭಯದಿಂದ ಯಾವ ದೇಶವೂ ಅವರಿಗೆ ಕಾಲಿಡಲು ಬಿಡಲಿಲ್ಲ.
ಅಂತಿಮವಾಗಿ ಮತ್ತೆ ಅವರು ಭಾರತದ ಪುಣೆಗೆ ಬಂದರು. ಆಗ ಆದರೆ ಓಶೋ ಅವರ ಮೊದಲಿನ ರಜನೀಶ್ ಆಗಿರಲಿಲ್ಲ. ವಿಷದ ಪ್ರಭಾವದಿಂದ ಅವರ ದೇಹ ನಡುಗುತ್ತಿತ್ತು, ಮೂಳೆಗಳು ನೋಯುತ್ತಿದ್ದವು. ಅವರು ತಮ್ಮ ಹೆಸರನ್ನು ಭಗವಾನ್ನಿಂದ ಓಶೋ ಎಂದು ಬದಲಿಸಿಕೊಂಡರು. ಜಪಾನಿನ ಭಾಷೆಯಲ್ಲಿ ಓಶೋ ಎಂದರೆ ಸಾಗರದೊಂದಿಗೆ ಒಂದಾದವನು ಎಂದು. ಅವರು ಕೊನೆಯ ದಿನಗಳಲ್ಲಿ ಕೇವಲ ಜನ್ನು ಮತ್ತು ಶೂನ್ಯದ ಬಗ್ಗೆ ಮಾತನಾಡಿದರು. ನನ್ನ ಕೆಲಸ ಮುಗಿಯಿತು, ನಾನು ಹೋಗುವ ಸಮಯವಾಯಿತು ಎಂದು ಸನ್ನೆ ಮಾಡಿದರು. ಜನವರಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಓಶೋ ತಮ್ಮ ದೇಹವನ್ನು ತ್ಯಜಿಸಿದರು. ಡಾಕ್ಟರ್ಗಳು ಹೃದಯಾಘಾತ ಎಂದರು, ಶಿಷ್ಯರು ಪರಿನಿಬ್ಬಾಣ ಸಮಾಧಿ ಎಂದರು. ಓಶೋ ಅವರು ಹೋದರು, ಆದರೆ ಅವರ ಕ್ರಾಂತಿ ನಿಲ್ಲಲಿಲ್ಲ. ಓಶೋ ಸಮಾಧಿಯ ಮೇಲೆ ಅವರೇ ಬರೆಸಿದ ಸಾಲುಗಳು ಅವರ ಇಡೀ ಜೀವನದ ರಹಸ್ಯವನ್ನ ಹೇಳುತ್ತವೆ. Never born, never die, only visited this planet earth between December eleventh nineteen thirty one to January nineteenth nineteen ninety. ಸ್ನೇಹಿತರೆ, ಓಶೋ ಹೇಳಿದ್ದು ಒಂದೇ, ನಾನು ನಿಮಗೆ ಯಾವುದೇ ರೀತಿಯ ಧರ್ಮವನ್ನು ಕೊಡಲು ಬಂದಿಲ್ಲ, ನಾನು ನಿಮ್ಮ ನಿದ್ದೆಯನ್ನ ಕೆಡಿಸಲು ಬಂದಿದ್ದೇನೆ. ಅವರು ಲೈಂಗಿಕತೆಯ ಬಗ್ಗೆ ಮಾತನಾಡಿದ್ದು ನಾವು ಅದನ್ನ ಮೀರಲಿ ಎಂದು. ಅವರು ಧ್ಯಾನದ ಬಗ್ಗೆ ಮಾತನಾಡಿದ್ದು ನಾವು ನಮ್ಮನ್ನ ಅರಿಯಲಿ ಎಂದು. ನೀವು ಅವರನ್ನು ದ್ವೇಷಿಸಿ ಅಥವಾ ಪ್ರೀತಿಸಿ, ಆದರೆ ಓಶೋ ಅವರನ್ನ ಕಡೆಗಣಿಸಲು ಸಾಧ್ಯವಿಲ್ಲ. ಯಾಕೆಂದ್ರೆ ಓಶೋ ಅವರ ಬದುಕು ಅರ್ಥವೇ ಆಗದ ಅಧ್ಯಾಯ, ಆದರೆ ಅರ್ಥ ಮಾಡಿಕೊಂಡವರಿಗೆ ಇಲ್ಲ ಅಪಾಯ. ನಮಸ್ಕಾರ.